ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome
ತಾಯಿ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀನಿ.
ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Tanu Mithu YouTube channel. ನಾನು ಇವತ್ತು ಅದೇ ಹೇಳದ್ನಲ್ಲ, ಬರ್ತಡೇ ಮುಗಿಸಿ ಮಾರನೇ ದಿನ ದೇವಸ್ಥಾನಕ್ಕೆ ಹೋಗಬೇಕು ಮೈಸೂರಿಗೆ ಅಂತ. ಹಾಗಾಗಿ ಮಲ್ಗೆ ಇಲ್ಲ ಆ್ಯಕ್ಚುಲಿ. ಒನ್ ಅವರಿಗೆ ಇನ್ನೇನು ನಿದ್ದೆ ಬರುತ್ತೆ ಹೇಳಿ, ಹೋಗೋದು ಅನ್ನೋ ಖುಷಿ ಇರುತ್ತಲ್ಲ. ಹಾಗಾಗಿ ನೋಡಿ, ಸೀರಿಯಸ್ಲಿ ಇವಾಗ ಇನ್ನೇನು ಮೂರು ಗಂಟೆ ಆಗ್ತಾ ಬಂತು. ಟೈಮ್ ಕಾಣಿಸುತ್ತೋ ಇಲ್ವೋ ನೋಡೋಣ, ಝೂಮ್ ಮಾಡ್ತೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಮೂರು ಗಂಟೆ ಆಗ್ತಾ ಬಂದಿದೆ. ಎರಡು ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡಾಯ್ತು. ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡಿ ಎಲ್ಲರೂ ಸ್ನಾನ ಮಾಡ್ಕೊಂಡಾದ್ಮೇಲೆ ಹೊರಡಬೇಕು. ನಾನು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಹೇಗೆ ಎಂಜಾಯ್ ಮಾಡ್ತೀವಿ ಅನ್ನೋದನ್ನು ವಾಚ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. ಬನ್ನಿ ಪೂಜೆ ಮಾಡೋಣ ನೆಕ್ಸ್ಟ್, ಓಕೆನಾ? ಇವಾಗ ಮತ್ತು ಇನ್ನೊಂದು ಏನು ಅಂದರೆ, ನನಗೆ ಈ ಡ್ರೆಸ್ ತುಂಬಾ ಇಷ್ಟ. ಹೇಗೆ ತೋರಿಸ್ಲಿ, ಬೇಕಾದ್ರೆ ಡ್ರೆಸ್ ಹಾಕಿರ್ತೀನಿ, ಪಕ್ಕದಲ್ಲಿ ಹಾಕಿರ್ತೀನಿ ಡ್ರೆಸ್ನ ಇದ್ರ ಫೋಟೋ. ನನಗೆ ಈ ಡ್ರೆಸ್ ಸಖತ್ ಇಷ್ಟ, ಫಸ್ಟ್ ಟೈಮ್ ಹಾಕಿರೋದು. ಮೈಸೂರಿಗೆ ಚಾಮುಂಡೇಶ್ವರಿ ನನ್ನ ಅಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಮನೆ ಇವಾಗ ಪೂಜೆ ಮಾಡಬೇಕು. ನಿನ್ನೆ ಸಂಜೆ ಪೂಜೆ ಮಾಡಿ ದೀಪ ಇನ್ನೂ ಉರಿತಾನೇ ಇದೆ. ಪೂಜೆ ಮಾಡಿಬಿಟ್ಟು ನಾನು ಸಿಗ್ತೀನಿ ರೆಡಿ ಆದಮೇಲೆ, ಆಯಿತಾ?
ಪ್ಯಾಂಟ್ ತಗೊಂಬಂದೆ ಮೇಲ್ಗಡೆಯಿಂದ ಪ್ಯಾಂಟು.
ಜೈ ಶ್ರೀರಾಮ್. ನಾವು ರೆಡಿಯಾಗಿ ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ಹೊರಟ್ವಿ. ಮತ್ತು ದೊಡ್ಡಪ್ಪ ದೊಡ್ಡಮ್ಮ ಬರ್ತೀನಿ ಅಂತ ಹೇಳಿದರು, ಹಾಗಾಗಿ ಅವರನ್ನು ಕರ್ಕೊಂಡು ಹೋಗಿ ಬರೋಣ ಅಂತ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ. Hi, good morning. ಯಾವ ಊರು? ಯಾವ ಊರಿದು? ಆಗೋರು ಅಂತನೇನೋ ಇದೆ. ಇನ್ನು ಎಷ್ಟು ದೂರ ಇದೆ? ಇಲ್ಲೆಲ್ಲ ಕಾಫಿನಾದ್ರೂ ಕುಡಿ ಅಂತ ನಿಲ್ಸು. ಕಾಫಿ ಕುಡಿಯೋಣ ಅಂತ ಇದ್ದೀವಿ, ನೋಡೋಣ. ಆ
ನಾನು ನಿಮ್ಮ ಅಪ್ಪ ಮ್ಯಾಚಿಂಗು, ದೊಡ್ಡಪ್ಪ ದೊಡ್ಡಮ್ಮ ಮ್ಯಾಚಿಂಗ್.
ನಾನು ನನ್ನ ಗಂಡ ಮ್ಯಾಚಿಂಗು. ಬಾಳಲ್ಲಿ ಒಂದು ದಿನ ಬಣ್ಣದ ಬಣ್ಣದ ವೇಷ.
ನೀನು ಅವನು ಮಾತಾಡಿಸ್ತಿರು.
ಇದೆಂತದು? ಇದು ಟೀನಾ? ಏನೇನೋ ಕುಡಿತಾ ಇದ್ದೀನಿ, ಬರೀ ಹಾಲು, ಶುಗರ್ಲೆಸ್. ದೊಡ್ಡಪ್ಪ, ಏನು ಕಾಫಿನ ಟೀನಾ?
ಕಾಫಿ ಕುಡಿಬೇಕು, ಸಾಯಂಕಾಲ ತನಕ ಟೀ ಕುಡಿಬೇಕು.
ಈ ಎರಡು ಕ್ಯಾಂಡಿಡೇಟ್ ಮಾತ್ರ ಕುಡಿತಿಲ್ಲ ಅಮ್ಮ. ಹಾಲು ಕುಡಿಬೋದಿತ್ತಲ್ಲ, ನೋಡಿ ನಾನು ಹಾಲು ತಗೊಂಡಿದ್ದೀನಿ. ಶ್ರೀರಂಗಪಟ್ಟಣ ಸುಸ್ವಾಗತ, welcome to Mysuru.
ನಾನು ನಿಮ್ಮಪ್ಪ ಹತ್ತು ಸರಿ ಬಂದಿದ್ವಿ, ಹನ್ನೊಂದನೇ ಸರಿ ಬರ್ತಿದೀವಿ. ನಿಮ್ ದೊ-
ನೋಡಿ, ನಮ್ಮಪ್ಪ ಮಾತಾಡಿಲ್ಲ ಅಂದ್ರೆ ಹಾಯ್ ಅಂತ ಹೇಳುತ್ತೆ, ಅದೇ ಫುಲ್ಲು ಫೇಮಸ್.
ನಿಮ್ ದೊಡ್ಡಮ್ಮ ಮಾತ್ರ ಹದಿನೇಳನೇ ಸರಿ ಬಂದೈತೆ ಮೈಸೂರಿಗೆ.
ದೊಡ್ಡಮ್ಮ ಫಸ್ಟ್ ಟೈಮು, ನಾನು ಸೆಕೆಂಡ್ ಟೈಮ್. ಒಂದ್ಸರಿ ಜಾಬಿಗೆ ಬಂದಿದ್ದೆ, ಈಗ ನೋಡಕ್ ಬಂದಿದ್ವಿ.
ನಾವು ಹನ್ನೆರಡನೇ ಸರಿ, ಹನ್ನೆರಡನೇ ಸರಿ.
ಇಷ್ಟೊಂದು ಗಾಡಿ ಬಂದಿದಾವಲ್ಲ, ಇವತ್ತು ಸಂಡೇ, ದರ್ಶನ ಮಾಡೋಕೆ ಇನ್ನು ಎಷ್ಟೊತ್ತಾಗುತ್ತೋ ಏನೋ ಅಲ್ವಾ? ರೆಡಿಯಾಗಿ ಹೋಗ್ತಾ ಇದೀವಿ. ಎಲ್ಲ ನಿಲ್ಸಿ ಬಸ್ಸಿಗೆ ಹೋಗ್ಬೇಕಂತೆ.
ಈಗ ಏ ನಾ ನೀನ್ ನೀನೇ ಹೇಳು, ನಾವ್ ಹೇಳಲ್ಲ.
ನಾನೇ ಹೇಳ್ತಾ ಇದ್ದೀನಿ.
ಫುಲ್ ಫಾಸ್ಟ್ ಅನ್ನ ಬೋಲ್ತು.
ಆಮಿ ಮೈಸೂರಮ್ಮಂತ ಯಾವಾಗಿ
ದೊಡ್ಡಪ್ಪ ಇಬ್ರು ದೊಡ್ಡಪ್ಪ ಹೋಗಿದ್ದಾರೆ, ಅಪ್ಪ ಮತ್ತೆ ದೊಡ್ಡಪ್ಪ. ಈಗ ನಾವು ಹೋಗ್ತಾ ಇದೀವಿ. ನೋಡಿ, ಏನ್ ಗೊತ್ತಾ ಏನ್ ಗೊತ್ತಾ ದೊಡ್ಡಮ್ಮ ದೊಡ್ಡಪ್ಪ ಮ್ಯಾಚಿಂಗು, ನಾವಿಬ್ರು ಮ್ಯಾಚಿಂಗು, ಅಪ್ಪ ಅಮ್ಮ ಮ್ಯಾಚಿಂಗು, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದೀವಿ.
ಎಲ್ಲ ಮ್ಯಾಚಿಂಗ್ ಆಯ್ತು, ಅಮ್ಮ ಅಪ್ಪ ರೆಡ್.
ಹಾ, ನಾನು ಈ ಟಾಪಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದೀನಲ್ಲ.
ಹಾ ಹೌದು.
ಗಾಡಿ ಪಾರ್ಕ್ ಮಾಡಿಬಿಟ್ಟು ಇವಾಗ ಬಸ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಗಾಡಿ ಬಿಡಲ್ವಂತೆ, ಹಾಗಾಗಿ ಬಸ್ಸಲ್ಲಿ ಹೋಗಬೇಕು ಅಂತ ಹೇಳಿದ್ರು. ಹಾಗಾಗಿ ಬಸ್ಸಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಹಾಂ, ಮಹಿಷಾಸುರ
ಮಹಿಷಾಸುರ ಮರ್ದಿನಿ.
ಮರ್ದಿನಿ ಹೆಸರು ಬೋಲು.
ಇಲ್ಲಪ್ಪ, ಹೇಳ್ಬೇಕು.
ತಿಂಡಿ ತಿಂದು ದರ್ಶನ ಮಾಡ್ಬೇಕಲ್ಲ.
ಹ್ಮ್ ಹೊಟ್ಟೆ ಕೇಳ್ಬೇಕಲ್ಲ.
ತಿಂಡಿ ಮಾಡಕ್ ಬಂದಿದ್ದೀವಿ, ನೋಡೋಣ ಈಗ ಏನಿದೆ ಅಂತ. ಯಾರೋ ತಿಂತಿರೋ ಬಜ್ಜಿ ನೋಡಿ ಬಾಯಲ್ಲಿ ನೀರು ಬರ್ತೈತೆ ನನಗಂತೂ. ಬಜ್ಜಿ ಬಜ್ಜಿ ತಂತೀನಿ ನಾನಿವಾಗ. ಇಡ್ಲಿ ವಡ ಹೆಂಗಿದೆ ಟೇಸ್ಟು ಇಡ್ಲಿ ವಡೆ? ಆ ದೊಡ್ಡಪ್ಪ ನೀನು ಹೇಳ್ಬೇಕು. ಪರವಾಗಿಲ್ಲಂತೆ. ನಮ್ಮ ಅಪ್ಪಗೆ ಯಾವಾಗಲೂ ಚೆನ್ನಾಗಿರುತ್ತೆ. ಹಾಂ, ತಿಂತಾ ಇದ್ದೀನಿ ಈಗ, ನೋಡೋಣ ಹೆಂಗಿರುತ್ತೆ, ಚೆನ್ನಾಗಿರುತ್ತೆ ನೀನು. ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ತುಂಬ ಹೊಟ್ಟೆ ಹಸಿದಿತ್ತು. ಹಾಗಾಗಿ ಎಲ್ಲರೂ ಟಿಫನ್ ಮಾಡಿಕೊಂಡು ಆಮೇಲೆ ಪೂಜೆ ಮಾಡ್ಸೋಣ ಅಂತ ಹೇಳಿ ಟಿಫನ್ ಮಾಡ್ಕೊಂಡು ಪೂಜೆ ಸಾಮಾನೆಲ್ಲ ತೊಗೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟಿದೆಯೋ ಏನೋ ರಶ್ಶು ಅಂದ್ಕೊಂಡಿದ್ವಿ, ಹೇಳ್ಬೇಕು ಅಂದರೆ ತುಂಬ ಅಂದರೆ ತುಂಬಾ ರಶ್ ಇತ್ತು. ಬೆಳಗ್ಗೆ ಏಳು ಗಂಟೆಗೆ ದರ್ಶನಕ್ಕೆ ನಿಂತಿರೋದು, ಆಲ್ರೆಡಿ ಇಷ್ಟು ಜನ ಬಂದಿದ್ದಾರೆ.
ಎಷ್ಟು ಜನ ಇದ್ದಾರೆ ನೋಡಿ ಇಲ್ಲಿ.
ತಾಯಿ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀನಿ.
ಗೈಸ್, ಇವಾಗ ಟೈಮ್ ಎಷ್ಟು ಗೊತ್ತಾ? ಆಲ್ರೆಡಿ ಒಂದು ಮುಕ್ಕಾಲು ಎರಡು ಗಂಟೆ ಆಗಿದೆ. ಏಳು ಗಂಟೆಗೆ ನಿಂತಿದ್ದು ಎರಡು ಗಂಟೆಗೆ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ರಶ್ ಇದೆ ಅಂತ. ಮೈಸೂರು ಅಮ್ಮನ ಚಾಮುಂಡೇಶ್ವರಿ ನೋಡೋಕ್ಕೋಸ್ಕರ ತುಂಬಾ ರಶ್ ಇತ್ತು. ಅಲಂಕಾರ ಎಲ್ಲ ಸಖತ್ ಇಷ್ಟ ಆಯಿತು ನನಗೆ. ಓಹ್, ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಬರೋತ್ತಿಗೆ ತುಂಬ ಹೊಟ್ಟೆ ಹಸ್ತಿತ್ತು. ಹಾಗಾಗಿ ಏನಾದರೂ ಊಟ ಮಾಡೋಣ ಅಂತ ಅಲ್ಲೇ ಹೋಟೆಲ್ ಇತ್ತು. ಪ್ರಸಾದ ತಿನ್ನೋಣ ಅಂದರೆ ಅಲ್ಲೂ ತುಂಬ ರಶ್ ಇದ್ದಾರೆ. ಹೊಟ್ಟೆ ಹಸ್ಕೊಂಡು ಇನ್ನೂ ಎಲ್ಲಿ ನಿಂತ್ಕೊಳ್ಳೋಣ ಅಂತ ಹೇಳಿ ಹೋಟೆಲ್ಗೆ ಹೋಗಿ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದ್ವಿ.
ಎಲ್ಲ ಊಟ ಮಾಡ್ಕೊಂಡು ಚೆನ್ನಾಗಿ ಆಗ್ತಾ ಇದ್ವಿ. ಹೆಂಗಿತ್ತು ಊಟ? ಚೆನ್ನಾಗಿತ್ತಲ್ಲ?
ಹಿಂಗೆ ನೋಡಿಲ್ಲೇ Tanu
ನಲ್ಲಿಕಾಯಿ ಬೇಡ, ನಲ್ಲಿಕಾಯಿ ಬೇಡ. ಊಟ
ನಾನು
ಚೆನ್ನಾಗಿತ್ತು. ಇನ್ನೂ ರೈಸು. ಯಾರು ಊಟ ಮಾಡಿದ್ರು? ನಾನು ಅರ್ಧ ರೈಸು. ನೆಕ್ಸ್ಟ್ ಪ್ಯಾಲೇಸು, ಪ್ಯಾಲೇಸ್ ಹತ್ರ ಸಿಗ್ತೀನಿ, ಆಯ್ತಾ? ಬಾಯ್.
ನೋಡಿ ಆ ವ್ಯೂಸ್ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಇನ್ನೂ ಸ್ವಲ್ಪ ನೈಟಾಗಿ ಅದ್ರಲ್ಲಿ ಲೈಟೆಲ್ಲ ಬಂದರೆ ನೈಟಲ್ಲಿ ಸಖತ್ತಾಗಿ ಕಾಣಿಸುತ್ತೆ. ಹಾಗೆ ಒಂದು ಕ್ಲಿಕ್ ತೊಗೊಂಡೆ, ಬಸ್ಸಲ್ಲಿ ಹೋಗ್ತಾ ಇದ್ವಲ್ಲ ಚೆನ್ನಾಗಿತ್ತು ಅಂತ ಹೇಳಿ.
ಪ್ಯಾಲೇಸ್ ಪ್ಯಾಲೇಸಿಗೆ ಬಂದಿದ್ದೀವಿ, ಒಳಗೆ ಹೋಗ್ಬೇಕು. ನಾನು ಮೈಸೂರು ಪ್ಯಾಲೇಸ್ ನೈಟ್ ನೋಡಿದ್ದೆ. ನೈಟ್ ಬಂದಿದ್ದೆ ದೊಡ್ಡಮ್ಮ ನಾನು. ನೈಸ್ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ಲ, ನೈಟ್ ಬಂದಿದ್ವಿ.
ಹೌದು ಚೆನ್ನಾಗಿ
ಮತ್ತೆ ಇವತ್ತು ಬಂದು ಅವ್ರು ತುಂಬಾ ಜನ ಇದ್ರು. ದಸರಾ ಟೈಮಲ್ಲಿ ಬಂದಿದ್ದಲ್ವಾ, ತುಂಬಾ ಜನ ಇದ್ರು.
ಚೆನ್ನಾಗಿರುತ್ತೆ.
ಏನ್ ಇಲ್ಲೇ ಇದೀವಿ ಯಾಕೆ? ಇಲ್ಲೇ ಇದ್ದಾರಲ್ಲ ಇಬ್ರು. ಏನ್ ಹುಡುಕ್ತಿದ್ಯಾ?
ಬಾಜಿತ್ತು ಸಾಯ್
ಹೋಗೋಣ ಬನ್ನಿ ಒಳಗ. ಹಾ, ಅಲ್ಲಿದೆ ನೋಡಿ ಮೈಸೂರು ಪ್ಯಾಲೇಸ್. This is ಚೆನ್ನಾಗಿದೆ. ನೈಟ್ ಹೊತ್ತು ಬಂದ್ರೆ ಅಮ್ಮ ಸಖತ್ತ ಕಾಣಿಸುತ್ತೆ ಮೈಸೂರು ಪ್ಯಾಲೇಸ್ ಅದು. ಆ ಕಡೆಯಿಂದ ಹೋಗೋಣ, ಇಲ್ಲೇ ಹೋಗೋಣ, ಇಲ್ಲೇ ಹೋಗೋದು ಬರ್ರಿ. ನಾವು ಹೋದ್ ಸರಿ ಹತ್ರ ಬಂದ್ವಿ ಮೈಸೂರು ಪ್ಯಾಲೇಸ್ ಹತ್ರ. ಅಯ್ಯೋ ಎಷ್ಟು ದೊಡ್ಡದಿದೆ ಅಲ್ವಾ?
ಬರೋಣ ಇಲ್ಲ, ಎಲ್ಲರೂ ಮಾಡ್ಕೊಂಡಿದ್ದು ಈ ಕಡೆ ಆ ಕಡೆ ಸೈಡು ಇಲ್ಲ, ಆ ಕಡೆ ಸೈಡು ಇದನ್ನೆಲ್ಲ ಹತ್ರ ಆಗದಂತೆ ಬರೋಣ.
ಏನ್ ಇಲ್ಲ ಮೈಸೂರು ಪ್ಯಾಲೇಸ್ ಅಲ್ಲಿ ರೂಮ್ ಮಾಡ್ಕೊಂಡಿದ್ರ? ಒಳಗಡೆ ಬಿಡಲ್ಲ ಅನ್ಸುತ್ತಲ್ವಾ? ಒಳಗಡೆ ನೋಡಕ್ಕೆ ಜನ ಇದ್ದಾರಲ್ಲ, ಅಲ್ಲಿ ಹೋಗ್ಬೋದು ಅನ್ಸುತ್ತೆ ಮೇ ಬಿ. ಮತ್ತೆ ಹೋಗೋಣ ಬನ್ನಿ, ನಾನು ನೋಡ್ಬೇಕು ಒಳಗೆಲ್ಲ.
ಟಿಕೆಟ್
ಒಳಗ್ ನೋಡಿಲ್ಲ, ಬರೀ ಹೊರಗ್ ಮಾತ್ರ ನೋಡಿದ್ದಷ್ಟೇ.
ಎಕ್ಲಾಸ್ ಶಂಬರ ಅದೇ ದೇಕು ಮನೆ ಕತ್ತಿಲ್ಲ ಅಂತೋಡು
ಒಳಗಡೆ ವಿಡಿಯೋ ಮಾಡಕ್ ಬಿಡಲ್ವಾ? ಹೊರಗ್ ಮಾತ್ರನಾ? ದೊಡ್ಡಮ್ಮ ಗುಲಾಬಿ ಗಿಡ ಹಾಕಿದ್ದಾರೆ ನೋಡಿ.
ಆ ಜೋರ್ ಬಂದಿಗೆನ
ನಾವು ನೈಟ್ ಬಂದಾಗ ಕಾಣಿಸ್ಲಿಲ್ಲ ಫ್ಲವರ್ಸ್. ಎಷ್ಟು ಚೆನ್ನಾಗಿದೆ ನೋಡಿ.
ಬಾಯಲ್ಲಿ ಹಿಡಿಸೋದಾ?
ದೊಡ್ಡಪ್ಪ ಸೈಲೆಂಟ್ ಆಗಿ ಬರುತ್ತೆ ಎಲ್ಲ ನೋಡ್ಕೊಂಡ್ರೆ.
ನಾನು ದೊಡ್ಡಪ್ಪ ಬರ್ತೀನಿ ಜೊತೆ ಆಗ್ತೀನಿ.
ವಿಡಿಯೋದಲ್ಲಿ ಬರ್ತೀರಾ, ಫೋಟೋ ತೆಗಿತಾ ಇಲ್ಲ ನಾನು. ಮನೇಲಿ ಒಂದು ಐತೆ, ಆದ್ರೂ ಅಂತ ತಗೊಂಡಿದ್ದಾರೆ.
ಈ ತರ ಇಲ್ಲ, ಕಪ್ಪು.
ಕಪ್ಪು ಕಲರ್ ಇಲ್ಲ. ನಮ್ಮಪ್ಪ ಸೆಲ್ಫಿ ಸ್ಟಿಕ್ ಈ ಕಡೆ ಐತೆ. ಮ್ಯಾಚಿಂಗ್ ಮ್ಯಾಚಿಂಗ್. ನಮ್ಮ ಅಮ್ಮ ಅಮ್ಮ ಮ್ಯಾಚಿಂಗೇ ಇಲ್ಲ. ನೀವು ನೋಡ್ರಿ, ನಾನು ಅಪ್ಪಂಗೆ ಮ್ಯಾಚಿಂಗ್ ಆಗ್ತಾ ಇದ್ದೀನಿ. ಏನಿಲ್ಲ, ನಾನು ನನ್ನ ಗಂಡ ನಮ್ಮಪ್ಪ ಮೂರು ಜನನು ಕರೆಕ್ಟಾಗಿ ಮ್ಯಾಚಿಂಗು, ನೀವೇ ಬೇರೆ. ಅಮ್ಮ ಹೆಂಗಿದೆ ಮೈಸೂರು ಪ್ಯಾಲೇಸು? ನಿಮಗೆ ಕಣ್ಕಾಣಲ್ಲ ಹಂಗಾರೆ. ಚೆನ್ನಾಗಿಲ್ಲ ಅಂದ್ರೆ ಕಣ್ಕಾಣಲ್ಲ ಅಷ್ಟೇ.